ಭಾಳ ಜನ ಆರ್ಥಿಕ ತಜ್ಞರು ಹೇಳಿಲ್ಲ, ಸರಿ ಇಲ್ಲ ನೀವು ಮಾಡ್ತಾ ಇರೋದು. ಬಟ್ ಕೇಳಿಸ್ಕೊಳ್ಳೋ ಸ್ಥಿತಿಲಿಲ್ಲ ಅವರು. ಅದ್ಯಾರೋ ಲಂಡನ್ನಿಂದ ಬಂದರು, ಯಾರೋ ಕಾಮನ್ವೆಲ್ತ್ ಕಂಟ್ರೀಸಿಂದ ಬಂದರು, ಅವ್ರು ಬೇಷ್ ಅಂತ ಹೋಗಿದ್ದಾರೆ, ಇದು ಹೇಳ್ತಾವ್ರೆ ಹೊರತು ಅರೆ ನಮ್ಮ ಜನ ಕೇಳ್ರಿ ಏನು ಹೇಳ್ತಾವ್ರೆ ಅಂತೇಳಿ. ಜನ ಏನು ಹೇಳ್ತಾವ್ರೆ ಕೇಳಿ. Tax payers of the state ಏನು ಹೇಳ್ತಾ ಇದ್ದಾರೆ? ಈಗ ತಿರುಗಿ ಮತ್ತು ಬೆಲೆ ಏರಿಕೆ ಎಲ್ಲೆಲ್ಲಿಗೆ ತೊಗೊಂಡು ಇಷ್ಟೆಲ್ಲ ಬೆಲೆ ಏರಿಸಿದ್ರಲ್ಲ ನೀವು, ಬೆಲೆ ಏರಿಸಿದ ಮೇಲೆ ಇವೆಲ್ಲ ಕಡಿಮೆ ಆಗಬೇಕಲ್ಲ ಇವು. ನೀವು ಇಷ್ಟೊಂದು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಲ್ಲ, ಬೆಲೆ ಏನಾದ್ರು ಕಡಿಮೆ ಆಗಬೇಕಲ್ಲ. ಏನಿಲ್ಲ, ಒಂಥರ ಅರಾಜಕತೆ, ಒಂಥರ ಅರಾಜಕತೆ. ಹಾಂ, ಆರ್ಥಿಕ ಶಿಸ್ತಿಲ್ಲ ರಾಜ್ಯದಲ್ಲಿ. ಒಬ್ಬ ಅರ್ಥಮಂತ್ರಿ ಹದಿನಾರು ಬಜೆಟ್ಟು ಅಂತಿರಲ್ಲಪ್ಪ, ಒಂದು ಆರ್ಥಿಕ ಶಿಸ್ತಿಲ್ಲ. ನಿಮ್ಮ ವೈಯಕ್ತಿಕ ತೆವಲು ಏನೋ ಬರ್ಕೊಂಡು ಕೂತಿರಂಗಾಗಿದೆ ಕತೆ. ಹತ್ತು ವರ್ಷ ಆಯ್ತಪ್ಪ ಜಾತಿ ಜನಗಣತಿಯಾಗಿ. ನಿಮ್ಗೆ ಧೈರ್ಯ ಇಲ್ಲ, ನಿಮಗೆ ಬರೀ ಬೊಗಳೆ ಹೊಡಿತೀರ ಅಷ್ಟೇ. You don't have guts. ಮಾಡಿ ಅದ್ರ ಪ್ರಕಾರ ನೀವು ಯಾಕಾಗಲ್ಲ? ನೀವೇ ತಾನೇ ಮಾಡಿದ್ದದ್ದು ಜಾತಿ ಜನಗಣತಿ. ಎರಡು ಇನ್ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದೀರ ಅದಕ್ಕೆ. ಈ ಅದ್ರ ಮೇಲೆ ಅದ್ರ ಮೇಲೆ ಬಡ್ಜೆಟ್ ಮಾಡಬೇಕಾಗಿತ್ತು ನೀವು ನ್ಯಾಯವಾಗಿ. ನೀವು ಬಡ್ಜೆಟ್ಟು ಜಾತಿಯ ಜನಗಣತಿ ಮೇಲೆ, ಅದೇನು ಒಂದು ಜಾತಿಗೆ ಮಾಡಿಲ್ಲ, ಅದು ಎಲ್ಲ ಜಾತಿಯವ್ರನ್ನೂ ಕೂಡ ಜನಗಣತಿ ಆಗಿರುವಂಥದ್ದು. ಹಾಂ, ನೀವು ಇದು ಯಾವುದು ಇಲ್ಲವೇ ಇಲ್ಲ ನೀವು ಕತೆ. ಹಾಂ, ನಿಮ್ಮ ನಿಮಗೆ ಅಲ್ಲಲ್ಲಿ ಸ್ವಸಹಾಯ ಗುಂಪುಗಳು ಮಾಡಿದ್ವು ನಾವು. ಸ್ವಸಹಾಯ ಗುಂಪುಗಳು ಇವು ಇವು ಯಾರೋ ಸಂಸಾರಸ್ಥರು ಹೆಣ್ಮಕ್ಳ ಹತ್ರ ಪಾಠ ಹೇಳಿಸ್ಬೇಕು ಸಿದ್ದರಾಮಯ್ಯನಿಗೆ. ಒಂದು ಕುಟುಂಬದಲ್ಲಿ ಒಬ್ಬ ಹೆಣ್ಮಗಳು ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾಳೆ ಅವಳು, ಉಳಿತಾಯ ಮಾಡ್ತಾಳೆ ಅವಳು. ಕಾಫಿ ಕಾಫಿ ಪುಡಿ ಮುಗಿಸ್ತಾಳೆ, ಟೀ ಪುಡಿ ಮುಗಿಸ್ತಾಳೆ, ಹಾಲಲ್ಲಿ ಮುಗಿಸ್ತಾಳೆ, ಅಕ್ಕಿಲಿ ಮುಗಿಸ್ತಾಳೆ. ಸೇವಿಂಗ್ಸ್, ಈ ಸರ್ಕಾರಕ್ಕೆ ಸೇವಿಂಗ್ಸೇ ಗೊತ್ತಾಗ್ತಾ ಇಲ್ವಲ್ಲ ಇವ್ರಿಗೆ. ಅದಕ್ಕೆ ಹೆಣ್ಮಕ್ಳ ಕೈಲಿ ಸಿದ್ದರಾಮಯ್ಯಗೆ ಪಾಠ ಹೇಳಿಸ್ಬೇಕು, ಸಂಸಾರ ಹೇಗೆ ನಡೆಸೋದು ಅಂತಂತೀವಿ. ಒಂದು ರಾಜ್ಯದ ಸಂಸಾರ ನಡೆಸ್ದಂಗೆ ಸ್ವಾಮಿ ಈ ಸ್ವಸಹಾಯ ಗುಂಪುಗಳು ಮಾಡಿದ್ವು ನಾವು. ಸ್ತ್ರೀ ಶಕ್ತಿ ಯಾರು ನಾವೇ ತೊಗೊಂಬಂದಿದ್ದು. ಆ ಸ್ತ್ರೀ ಶಕ್ತಿನಲ್ಲಿ ಎಷ್ಟು ಅಯ್ಯಯ್ಯೋ ಇದರ ಆ್ಯಕ್ಟಿವಿಟೀಸ್ ಎಲ್ಲ ಕೊಟ್ಟು ಅವ್ರಿಗೆ ಫಿನಾನ್ಷಿಯಲ್ ಆ್ಯಕ್ಟಿವಿಟೀಸ್, ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ಗೆ ಹೆಣ್ಮಕ್ಳು ಈಚೆ ತೊಗೊಂಬಂದು ಬ್ಯಾಂಕಲ್ಲಿ ಅವರು ಅಕೌಂಟ್ ಓಪನ್ ಮಾಡಿ ಮಾಡುವಂಥದ್ದೆಲ್ಲ ಇದು ಮಾಡೋದು. ಇಲ್ಲಿ ಏನು ಸುಮ್ಮ ಸುಮ್ಮನೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವ್ರಿಗೆ ಆ ಎರಡು ಸಾವಿರ ರೂಪಾಯಲ್ಲಿ ಏನು ಮಾಡಬೇಕು? ಸುಮ್ಮನೆ ನೀವೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರೆ ಗದ್ದೆ ತೊಗೊಂಬಿಟ್ಲೆ ಎತ್ತ ಗದ್ದೆ ಬಂದು ಅವ್ರಿಗೆ ಹತ್ತಡಿ ಹತ್ತಡಿ ಸೈಟ್ ಬರಲ್ಲ, ವರ್ಷ ಎಲ್ಲ ಕೊಟ್ಟರು ಅದಕ್ಕೆ.
ಸರ್, ಸಿದ್ದರಾಮಯ್ಯ ಅಂತವರಿಂದ ಇಂಥದ್ದನ್ನ ತಾವು ನಿರೀಕ್ಷೆ ಮಾಡಿದ್ರೆ, ಯಾಕಂದ್ರೆ ತುಂಬಾ ವರ್ಷ ತುಂಬಾ ವರ್ಷ ತಾವು ಸಿದ್ದರಾಮಯ್ಯ ಅವರು
ಆ
ಸಿದ್ದರಾಮಯ್ಯ ಅವ್ರ ಜೊತೆ ತುಂಬಾ ವರ್ಷ ತಾವು ಇದ್ದಂತವ್ರು, ಅವರಿಂದ ಇಂಥದ್ನ ನಿರೀಕ್ಷೆ ಮಾಡಿದ್ರ ತಾವು ಅಂತೇಳಿ.
ಹಾಂ, ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಯಾರು ಬರ್ಕೊಟ್ಟವ್ರು ಇವರಿಗೆ ಪ್ರೋಗ್ರಾಮ್ಸ್? ಯಾರು ಬರ್ಕೊಟ್ಟಿದ್ದು? ನಾನೇ, ವಿಶ್ವನಾಥ್, ರಮೇಶ್ ಕುಮಾರ್, ನಮ್ಮ ಎಂಥದ್ದು ನಮ್ಮ ಮುಸ್ಲಿಂ ಲೀಡ್ರು ಆ
ಇಬ್ರಾಹಿಂ.
ಇಬ್ರಾಹಿಂ, ನಾವು ಮೂರು ಜನ ಸೇರಿ ಬರ್ಕೊಟ್ರೆ ನೀವು ಸ್ವೇರಿಂಗ್ ಸೆರೆಮನಿ, ಏ ನಾನು ಒಬ್ಬನೇ ಸ್ವೇರಿಂಗ್ ಅಂದರು. ಇನ್ನೊಬ್ಬರ ಜೊತೆ ಸ್ವೇರಿಂಗ್ ಮಾಡೋಕ್ಕೆ ಮನುಷ್ಯನಿಗೆ ಸಣ್ಣ ಮನಸ್ಸು. ಒಬ್ಬರೇ ಸ್ವೇರಿಂಗ್ ಮಾಡಿ ಒಬ್ಬರೇ ಆದ್ರೂ ಕೂಡ it dream deems to be the cabinet. ನೀವು ಈ ಆರು ಪ್ರೋಗ್ರಾಮ್ ಓದಬೇಕು ಅಂತೇಳಿ. ಅಕ್ಕಿ ಎರಡು ರೂಪಾಯಿ ಫ್ರೀ ಹೇಳಲಿಲ್ಲ ನಾವು, ಒಂದು ಕೆ ಜಿ ಅಕ್ಕಿಗೆ ಎರಡು ರೂಪಾಯಿ. ಈ ಅಹಿಂದ ಗುಂಪಿನ ಸಾಲ ಮನ್ನಾ, ದೇವರಾಜರ್ಸ್ ಕಾರ್ಪೊರೇಷನ್, ಅಂಬೇಡ್ಕರ್ ಕಾರ್ಪೊರೇಷನ್ ಅವ್ಯಾವು ಇದ್ವಲ್ಲ ನಮ್ಮ ಮುಸ್ಲಿಮ್ಸ್ ಏನ, ಆ ಅಹಿಂದ ಅವರು ಇದು ಸಾಲ ಮನ್ನಾ ಮಾಡ್ರಿ. ಅರವತ್ತು ಸಾವಿರ ರೂಪಾಯಿ ಇತ್ತು ಮನೆ ಕಟ್ಟೋಕ್ಕೆ ಸಾಲದು, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿ. ಮತ್ತು ಈ ಇದು ನಿಂತೋಗಿತ್ತು, ಯಾವುದು ಗೃಹ ಜ್ಯೋತಿ, ಭಾಗ್ಯ ಜ್ಯೋತಿ, ದುಡ್ಡು ಕಟ್ತೇನೆ, ಯಾಕೆ ಒಂದು ಲೈಟ್ ಬದಲು ನಾಲ್ಕು ನಾಲ್ಕು ಲೈಟ್ ಹಾಕೊಂಡ್ಬಿಟ್ಟಿದ್ರು, ತಿರುಗಿ ರೆಸ್ಟೋರ್ ಮಾಡಿಸ್ತೋದು. ಆರು ಪ್ರೋಗ್ರಾಮ್ ಕೊಟ್ಟು, ನಾವು ಕೊಟ್ಟ ಪ್ರೋಗ್ರಾಮ್ಸ್ ಅವು, ಸಿದ್ದರಾಮಯ್ಯನ ತಲೆದಲ್ಲ ಅದು ಪ್ರೋಗ್ರಾಮ್ಸು ಮಾಡಿದಂಥದ್ದು. ಹಾಂ, ಸೊ ಹಾಗಾಗಿ ಯಾವ ವಿವೇಚನೆಯೂ ಇಲ್ಲದೆ ಇವತ್ತು ಸರ್ಕಾರದ ಹಣ ಹಿಂಗೆ ಖರ್ಚಾಗ್ತಾ ಇದೆ. ಜನ ಎಲ್ಲಿಗೆ ಹೋಗಬೇಕು? ಏನು ಜೀತಕ್ಕೆ ಸೇರ್ಕೋಬೇಕು ನೆಕ್ಸ್ಟು ಜನಗಳು ನಿಮ್ಮಿಂದ? ಎಷ್ಟು ಹಣ ಪೋಲಾಗ್ತಾ ಇದೆ ಇವತ್ತು. ರಾಮ ರಾಮ. ಅಲ್ಲಪ್ಪ, ನೀವೇ ಎಕ್ಸ್ಪರ್ಟು ಅಂತೀರಿ ಎಲ್ಲ ಕಡೆಗೂ, ಮತ್ತು ಇವ್ರನ್ನೆಲ್ಲ ಯಾ ರಾಜಕೀಯ ಸಲಹೆಗಾರ, ಆರ್ಥಿಕ ಸಲಹೆಗಾರ, ಕಾನೂನು ಸಲಹೆಗಾರ, ಎಷ್ಟ್ರಿ ಇವರು? ಕ್ಯಾಬಿನೆಟ್ ರ್ಯಾಂಕ್ನವ್ರು ಎಷ್ಟು ಜನ ಅವರೇ? ನೂರ ಇಪ್ಪತ್ತು ಜನ ಇದ್ದಾರೆ ಇವತ್ತು ಕ್ಯಾಬಿನೆಟ್ ರ್ಯಾಂಕ್ನವರು. ಒಬ್ಬ ಆರ್ಥಿಕ ಮಂತ್ರಿ ಅಂದರೆ ಸೇವಿಂಗ್ಸ್, ಅನಾವಶ್ಯಕ ಹಣದ ದುರ್ಬಳಕೆಯನ್ನು ಕಡಿತ ಮಾಡಬೇಕು ಅವನು. ದುರ್ಬಳಕೆನೇ ಜಾಸ್ತಿ ಆಗ್ತಾ ಇದೆ ಈಗ.
ಸುತ್ತ ಇರೋರು ಸರಿ ಇಲ್ಲ ಅಂತನಾ ಅಂತ?
ಆ ಏನಪ್ಪ?
ಸುತ್ತ ಸುತ್ತ ಇರೋರು ಸರಿ.
ನಿಮ್ಮ ಮೊದಲು ಕಂಟಿನ್ಯೂ ಮಾಡಿ, ನಿಮ್ಮ ಮುಗಿಸಿ ಆಮೇಲೆ.
ಹಾಂ, ಸೊ ಹಾಗಾಗಿ ಇವತ್ತೇನಾಗಿದೆ ಅಂತಂದರೆ, ಒಬ್ಬ ಒಳ್ಳೆ ಆರ್ಥಿಕ ಮಂತ್ರಿ ಅಂತಂದರೆ ಅನಾವಶ್ಯಕ ವೆಚ್ಚಗಳನ್ನು ಕಡಿತ ಮಾಡಬೇಕು, ರಾಜ್ಯದಲ್ಲಿ ಸುಸ್ಥಿರವಾದಂಥ ಏನಾದರೂ ಕನ್ಸ್ಟ್ರಕ್ಷನ್ಸ್ ಆಗಬೇಕು, ಪ್ರೋಗ್ರಾಮ್ಸ್ಗಳು ಜನ ನೆನ್ಕೊಳ್ಳೋ ಅಂಥದ್ದು. ಹೇಳಪ್ಪ, ಒಂದು ಹತ್ತು ಪ್ರೋಗ್ರಾಮ್ ಹೇಳ್ರಿ ಸಿದ್ದರಾಮಯ್ಯ, ಹತ್ತು ಹೇಳಪ್ಪ, ಜನ ನೆನ್ಕೊಳ್ಳೋ ಪ್ರೋಗ್ರಾಮ್ ಏನು ಮಾಡಿದ್ಯಾ ನೀನು ಈ ಎರಡು ವರ್ಷ, ಎರಡು ಸರಿ ಸಿ ಎಮ್ ಇದ್ದಾಗ ಹೇಳಪ್ಪ. ಒಂದು ಇಲ್ಲ. Constructive programs tell us nothing.
ಸುಮ್ಮನೆ ಬರೀ ಬೊಂಬಡ ಸೀಟಿ ಹೊಡ್ಕೊಳ್ಳೋದು ಹೋಗುದು. ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡ್ರಿ. ಅಯ್ಯೋ ರಾಮ್ನೆ, ದುಡಿಯೋ ಕೈಗೆ ಉದ್ಯೋಗ ಕೊಟ್ಟರೆ ಇಲ್ಲಿ ಆರ್ ಆರ್ಥಿಕ ನೀತಿ ಅದು ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ನಡೀತವೆ, ಹಣಕಾಸಿಂದ ಇದೆಲ್ಲ ನಡೀತದೆ. ಅವಾಗ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಇಲ್ಲದೆ ದುಡಿಯೋ ಕೈಗೆ ಉದ್ಯೋಗನೇ ಇಲ್ಲದೆ ಹೋದರೆ, ಉದ್ಯೋಗ ಇಲ್ಲದೆ ಏನು ನೋಡಿ ಕೇಳ್ತೀರ ನೀವು ಕತ್ತಿ? ಹಾಂ, ಏನಪ್ಪ ನಾ ಈಗ ನಾವು ಕೇಳ್ಕೊಂಡು ಈಗ ನೋಡಿ, ಇಡೀ ಒಂದು ಕೋಟಿ ಎಪ್ಪತ್ತು ಲಕ್ಷ ಕುರಿ ಆಡುಗಳಿದಾವೆ ಇಲ್ಲಿ ಈ ರಾಜ್ಯದಲ್ಲಿ. ಒಂದು ದೊಡ್ಡ ದೊಡ್ಡ ಸ್ಕೀಮ್ ಮಾಡ್ರಿ ಅವಕ್ಕೆ ಕಥೆಯಲ್ಲ. ವಾರಕ್ಕೆ ಎರಡು ಪ್ಲೇನ್ ಲೋಡು ಕುರಿ ಮಾಂಸ ಕೇಳ್ತಾವ್ರೆ ಇರಾಕ್ ಅಂಡ್ ಇರಾನ್ ಕಂಟ್ರಿಯವರು. ಕೊಡೋಕ್ಕೆ ಯೋಗ್ಯತೆ ಇಲ್ಲ ಇವರು, ಇದೆ ಅದನ್ನು ಸರಿಯಾದ ರೀತಿಲಿ ತಗೊಂಡೋಗ್ಕಾಗ್ತದೆ. ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ರೀ ಅದು? ಸಾವಿರಾರು ಜನ ಯಂಗ್ಸ್ಟರ್ಸ್ ಹಳ್ಳಿಗಾಡುಗಳಲ್ಲಿ ಆ ಕುರಿ ಕೋಳಿ ಸಾಕೋದ್ರಿಂದ ಇದ್ರ ಸಾಕು. ಹತ್ತು ರೂಪಾಯಿ ಕೊಡಲಿಲ್ವಲ್ಲಪ್ಪ ನೀನು ಬಜೆಟಲ್ಲಿ? ಕುರಿಗಾರರಿಗೆ ಹತ್ತು ರೂಪಾಯಿ ಇಲ್ವಲ್ರಿ, ಬರೀ ಕೂಗ್ಕೊಳ್ಳೋದು ಜೈ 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 ಅಂತ ಅಷ್ಟೆ ಅಷ್ಟೇ. ಅಲ್ಲ, ಎಂತಾದ್ರಿ ಅದು? ದುಡಿಯೋ ಕೈಗೆ ಉದ್ಯೋಗ ಕೊಡಬೇಕಪ್ಪ, ಅದು ಸರ್ಕಾರದ ನೀತಿ ಆಗಬೇಕು. ಏನೂ ಇಲ್ಲ ಸುಮ್ಮನೆ ಬರೀ ಕೂಗ್ಕೊಂಡ್ರೆ ಆ ಹದಿನಾರು ಸಾರಿ ಮಂಡನೆ ಅಷ್ಟೇ ಕತೆ. ಏನಾಗಿದೆ ಅದರಿಂದ? ಹಾಗಾಗಿ ಮತ್ತೆ ಈಗ ನಿಮಗೆ ನೀವು ಯಾವಾಗ ಕುರ್ಚಿ ಮೇಲೆ ಕೂತ್ಕೊಂಡ್ರಿ ನೀವು ಹೋಯ್ತು, ನೀವೆಲ್ಲಿ ತಿರುಗಾಟ ಇಲ್ಲ ಏನಿಲ್ಲ, ಅಲ್ಲೇ ಕೂತಿರ್ತವೆ. ನೀವು ಆ ಅಸೆಂಬ್ಲಿಲಿ ಏನಾಯಿತು ಮೊನ್ನೆ? ನೀವೇ ಕೂಗ್ಕೊತಾ ಇದ್ದೀರಿ, ಏ ಕೂತ್ಕೊಳ್ಳಿ ಕೂತ್, ಯಾರು ಕೂತ್ಕೊಳ್ಳಿಲ್ಲ. ನಿಮ್ಮ ಮಾಕ ನಿಮ್ಮ ಮಾತಿಗೆ ನಿಮ್ಮ ಆಡಳಿತ ಪಕ್ಷದಲ್ಲೇ ಮೂರು ಕಾಸು ಮರ್ಯಾದೆ ಇಲ್ಲ ನಿಮ್ಮ ನಿಮ್ಮ ಮಾತುಗಳಿಗೆ. ಆದ್ದರಿಂದ ದಯಮಾಡಿ ಸಿದ್ದರಾಮಯ್ಯನವರೇ, ಕೂತ್ಕೊಂಡು ಅಧಿಕಾರ ಮಾಡೋಕ್ಕೆ ಅಲ್ಲ ಈ ರಾಜ್ಯ ಅಲ್ಲ, ಇದೇನು ಎಂ ಜಿ ರಾಮಚಂದ್ರನ್ ಜಯಲಲಿತಾ ರಾಜ್ಯ ಅಲ್ಲ ಇದು ಕೂತ್ಕೊಂಡು ಮಾಡಲಿಕ್ಕೆ. ಇದು ದಯಮಾಡಿ ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಯಾಕೆ ಸ್ಟ ಸಮಯ ಹಾಳು ಮಾಡ್ತಾ ಇದ್ದೀರಿ ರಾಜ್ಯದ, ನೀವು ಸಮಯ ಹಾಳು ಮಾಡ್ತಾ ಇದ್ದೀರಿ. ಹಾಂ ಹೇಳಪ್ಪ.
ಇಲ್ಲ, ಅನಾರೋಗ್ಯದಿಂದ ಆಡಳಿತ ನಡ್ಸಕ್ ಆಗ್ತಾ ಇಲ್ವಾ ಸರ್?
ಹಾಂ,
ಅನಾರೋಗ್ಯದಿಂದ ಆಡಳಿತ ನಡ್ಸಕ್ ಆಗ್ತಿಲ್ವಾ ಸರ್? ಹಾಗಾದ್ರೆ
ಏನು ನಡ್ಸೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ.
ರಾಜೀನಾಮೆ ಕೊಡ್ಬೇಕಂತ.
ಯಾರ್ಯಾರ ಮಾತು ಕೇಳ್ತಾ ಇಲ್ವಲ್ರಿ? ಅಲ್ಲ ಪರಿ, ಈಗ ಈ ವಿಧಾನಸಭೆ ಎಲ್ಲಿಗೆ ಹೋಗ್ತಾ ಇದೆ ಅದು? ಈ ಸಿನಿಮಾದಲ್ಲಿ ಎ ಎ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಎ ಸರ್ಟಿಫಿಕೇಟು ಅಲ್ಲಿಗೆ ಹೋಗಿ ನಿಂತೈತಿ. ಮೊದಲು you certificate ಇತ್ತು, ಯೂನಿವರ್ಸಲ್ ಹೌದು. ಹೋ ಅಲ್ಲಿ ಮಾತಾಡ್ತಾರೆ ಅಂದರೆ ಯೂನಿವರ್ಸಲ್ ಅದು. ಇದು ಹೇಗೆ ಬಂದು ನಿಂತೈತಿ ಇಲ್ಲಿ? ಆ ಅಶ್ಲೀಲ ಮಾತುಗಳು ಆ ತಾವು ಟಿ ವಿಲೆಲ್ಲ ತೋರಿಸ್ತಾ ಇದ್ದೀರಾ, ಹೆಂಗೆ ಹೆಂಗೆ ಆಗ್ತಾ ಇದ್ದಾವೆ. ತೂ ತೂತು ನಾಚಿಕೆಗೇಡ್ರಿ. ಒಂದು ಸರ್ಕಾರದ ಜನಪ್ರತಿ ಮಂತ್ರಿಗಳು ಹೀಗೆ ಆ ಸ್ಕ್ಯಾಂಡಲ್ ಸಿಕ್ಕಾಕೊಂಡೆಲ್ಲನೂ ಕೂಡ ಯಾವುದು ಏನಂತಂದ್ರೆ ಮಧು ಮಧುಬಲೆ ಮಧುಬಲೆ ಜನ ಕ್ಯಾಕರ್ಸ್ ಉಗಿತಾವ್ರೆ, ನಿಮಗೆ ಗೊತ್ತಾಗ್ತಾ ಇಲ್ಲ ನಿಮಗೆ ಏನಾಗ್ತಾ ಇದೆ ಅಂತಂತೇಳಿ.
ಮಧುಬಲೆ.
ಛೇ ಛೇ. ಹಾಂ ಹಾಂ
Bombay days Bombay days release ಮಾಡ್ತೀನಿ ಅಂತಾರಲ್ಲ, ಏನಾಯ್ತು ಸರ್ ಅದು?
ಆ ತಡಿಯ ಮಾರಾಯನ ಈ ಡೇಸೇ ಮುಗೀತಾ ಇಲ್ಲ,
ಅಲ್ಲ, ಅದಕ್ಕೆ ಅಂದ್ರೆ
ಆಯಿತಾ?
ರಿಲೇಟೆಡ್ ಇದೆ.
ಹಂಗಾಗಿ ಮತ್ತು ನಾನು ಹೇಳಿ ಆಯ್ತು, ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಆಯ್ತು ನಿಮ್ಗೆ ಕೊಟ್ಟು ಕೊಡಿ, ಬೇರೆಯವ್ರಿಗೆ ಅವಕಾಶ ಆಗಬೇಕಲ್ಲ ಇದೆಲ್ಲ. ನೀವೇನು ಕಾಂಗ್ರೆಸ್ ಕಟ್ಟಿದವರಲ್ಲ, ನೀವು ಕಟ್ಟಿದ ಮನೇಲಿ ಬಂದು ಸೇರ್ಕೊಂಡಿರೋರು ನೀವು. ನಾವು ಕಡೆ ಕಾಂಗ್ರೆಸ್ ಕಟ್ಟಿದವ್ ನಾವನೇ ಭೂಪ ಡಿ ಕೆ ಶಿವಕುಮಾರ್. ಕಾಂಗ್ರೆಸ್ ಕಟ್ಟಿರೋನು ಕಂಡ್ರಿ ಅವನು. ಖರ್ಗೆ ಅವರು ಕಾಂಗ್ರೆಸ್ ಕಟ್ಟಿರೋರು, ಖರ್ಗೆ ಅವರು. ನೀವ್ಯಾವ ಕಾಂಗ್ರೆಸ್ ಕಟ್ಟಿದ್ರಿ ನೀವು? ಕಟ್ಟಿರೋ ಮನೆಗೆ ಬಂದು ಸೇರ್ಕೊಂಡು ಭೂಪ ನಿನ್ನ ಕತೆ. ಛೇ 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 ಛೇ. ಏನು ಅನಿಸ್ತವ್ರೆ ಅಲ್ವಾ? ಹಾಂ ಹ್ಞೂ
ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ, ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ.
ಆ ಅರೆ ಅವನ ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ಕಾರ ಬರೋಕ್ಕೆ? ನೂರ ಮೂವತ್ತಾರು ಸೀಟ್ ಬರೋಕ್ಕೆ ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ? ಅವನ ಕಾಂಟ್ರಿಬ್ಯೂಷನ್ ಇಲ್ವಾ? ಅವನ ಶ್ರಮ ಇಲ್ವಾ? ಹಾಂ, ಅಲ್ಲ, ಇರೋ ವಿಚಾರ ಅದೇನು, ಇಲ್ಲದೇ ಇರೋ ವಿಚಾರ, ಇರೋ ವಿಚಾರ ಅದೆಲ್ಲ ಕೂಡ. ಅಲ್ಲ ರೀ, ಆ ಸದನ ನಡೀತಲ್ಲ ಅದು, ಯಾರಾದರೂ ಮಾನ ಮರ್ಯಾದೆ ಇರೋರು ಏನಾರು ಕರ್ತಾರೆ. ನಮ್ಮ ನಮ್ಮ ರಾಜ್ಯದ ಮಂತ್ರಿಗಳೇ ಆ ಪರಿಸ್ಥಿತಿಯಾಗಿ ಕೂತಿದ್ದಾರೆ. ಆ ಮತ್ತು ಆಡಳಿತ ಪಕ್ಷ ಒಂಥರ, ಆ ವಿರೋಧ ಪಕ್ಷ ಇನ್ನು ಬಿಡಿ, ಥೂ ತು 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 ತು. ಅಲ್ಲಿ ಹೇಳ್ತಾನೆ, ಹೌಸಲ್ಲಿ ಹೇಳ್ತಾನೆ ಮಂತ್ರಿ, a cabinet minister is the government. Rajanna ನಿಂತ್ಕೊಂಡು ಹೇಳ್ತಾರೆ, he made a state open statement on the floor of the house. ನಲವತ್ತೆಂಟು ಜನ ಈ ಟ್ರ್ಯಾಪಲ್ಲಿದ್ದಾರೆ, ಮಧುಬಲೆಯಲ್ಲಿ ಜಡ್ಜಸ್ಗಳಿದ್ದಾರೆ. ಅವ್ರು ಯಾರು ಅಂತ ಕೇಳೋ ಪ್ರಶ್ನೆ ಮಾಡುವಂಥ ಯೋಗ್ಯತೆ ಬರಲಿಲ್ಲ ಈ ಅಪೋಸಿಷನ್ ಪಾರ್ಟಿಯವರು, ನಮ್ಮ ಬಿ ಜೆ ಪಿಯವಕ್ಕೆ. ಅವ್ರು ಹೇಳ್ತಿದ್ದ yes tell us give the list ಅಂತ ಕೇಳಲಿಲ್ವಲ್ರಿ ಇವನು ಯಾವನು ಅವನ ಕತೆ. ವಿರೋಧ ಪಕ್ಷ ಆಡಳಿತ ಪಕ್ಷ ಯಾವ ದಿವಾಳಿ ಎದ್ದೋಗಿದ್ದಾವೆ ಎರಡು ಕತೆ. ಇದ್ರ ಮಧ್ಯೆ ಜನ ಸಾಯ್ಬೇಕಷ್ಟೇ ಇವ್ರು ಕಟ್ಕೊಂಡ್ರು.
ಹಾಂ, ಆಮೇಲೆ ನೋಡ್ರಿ, ನೀವು ಒಳ ಮೀಸಲಾತಿಗೆ ರಿಕ್ರೂಟ್ಮೆಂಟ್ನೇ ಸ್ಟಾಪ್ ಮಾಡಿಬಿಡೋದು ಇಡೀ ಸ್ಟೇಟ್ದು. ಏನು ಏನು ಸರ್ಕಾರ ಅಂತೀರ ಇದು? ದಿವಾಳಿ ಅಲ್ಲಪ್ಪ. ಒಳ ಮೀಸಲಾತಿ ಅ- ಅದೇನೋ ಕೊಡ್ತಾರೆ ಅವ್ರು, ಇದು ರಿಪೋರ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ಅದಾಗುತ್ತದು. ಒಳ ಮೀಸಲಾತಿ ಆಗೋ ತನಕನೂ ರಿಕ್ರೂಟ್ಮೆಂಟೇ ಇಲ್ಲ. ಈಗಾಗಲೇ ಫಾರ್ಟಿ ಪರ್ಸೆಂಟ್ ಆಫೀಸರ್ಸ್ಗಳಿಲ್ಲ.
ಕೋರ್ಟ್ ಸ್ಟೇ ಸರ್.
ಏನು ನಡೀತದೆ ಮತ್ತೆ ಆಡಳಿತ ನಿಮ್ಮದು? ನಲವತ್ತು ಪರ್ಸೆಂಟು ಅಧಿಕಾರಿ ನೌಕರರು ಇಲ್ಲ, ಎಲ್ಲ ಔಟ್ಸೋರ್ಸಲ್ಲಿ ನಡೀತಾ ಇದೆ. ಔಟ್ಸೋರ್ಸ್ನವ್ರಿಗೆ ಯಾವ ಜವಾಬ್ದಾರಿಯೂ ಇಲ್ಲ. ಉತ್ತರ ಕರ್ನಾಟಕ ಹಾಳಾಗೋಯ್ತು ನಿಮ್ಮಿಂದ. ಅತ್ತ ಕಡೆ ಕೆಲ್ ಜನವೇ ಇಲ್ಲ ಕಣ್ರಿ ಅಲ್ಲಿ ಆಫೀಸ್ಗಳಲ್ಲಿ. ಹಾಂ, ಇಡೀ ಕರ್ನಾಟಕನ ಪಟಾಂಬೈಲ್ ಸಿದ್ದರಾಮಯ್ಯ. ಅಯ್ಯಯ್ಯಪ್ಪ, ರಾಮ ರಾಮ ರಾಮ. ಥೋ. ಹ್ಮ್.